ಮಾಧ್ಯಮ ಸೇವಾ ರತ್ನ ಪ್ರಶಸ್ತಿಯನ್ನ ಗಳಿಸಿರುವಂತಹ ಚೀನಿ ಪುರುಷೋತ್ತಮ್ ಉದಯವಾಣಿ ಜೊತೆಯಲ್ಲಿ ಸದಾ ಬೆಂಬಲವಾಗಿ ನಿಲ್ಲುವ ಪತ್ರಿಕಾ ವಿತಕ ವಿತರಕರನ್ನ ಕಂಡರೆ ಅಪಾರ ಕಾಳಜಿ. ಒಲುಮೆಯನ್ನು ಹೊಂದಿರುವ ಪತ್ರಿಕಾ ವಿತರಕರ ಹಿತೈಷಿಗಳು ಪುರುಷೋತ್ತಮ್. ಸೊಗಡು ವೆಂಕಟೇಶ್, ವಿಶಾಲ ಪ್ರಭ ಪತ್ರಿಕೆಯ ಪ್ರಧಾನ ಸಂಪಾದಕರು ಸೊಗಡು ವೆಂಕಟೇಶ್. ಪತ್ರಿಕಾ ವಿತರಕರ ಜಿಲ್ಲಾ ಸಂಘಟನೆಗೆ ಒಂದು ಲಕ್ಷ ರೂಪಾಯಿಗಳನ್ನು ದೇಣಿಗೆ ನೀಡಿದ ಮೊದಲ ವೃತ್ತಿ. ಪತ್ರಿಕಾ ವಿತರಕರಿಗೆ ಸವಲತ್ತು ಸೌಲಭ್ಯಗಳನ್ನು ಕಲ್ಪಿಸಲು ಹಕ್ಕೊತ್ತಾಯ ಮಾಡುವವರಲ್ಲಿ ಇವರೂ ಒಬ್ಬರು. ಶ್ರೀಯುತ ಶರಣಬಸಪ್ಪ, ಫೋಟೋ ಜರ್ನಲಿಸ್ಟ್ ಶರಣಬಸಪ್ಪ ಪ್ರಸ್ತುತ ಪ್ರೆಸ್ ಕ್ಲಬ್ನ ಖಜಾಂಚಿಗಳು. ಪತ್ರಿಕಾ ವಿತರಕರ ಬಗ್ಗೆ ಸದಾ ಮಿಡಿಯುವ ತುಡಿತ ಇವರದು. ಶ್ರೀಯುತ ರವಿ, ಪ್ರಜಾವಾಣಿ, ಡೆಕ್ಕನ್ ಹೆರಾಲ್ಡ್ ಪತ್ರಿಕೆಗಳ ಪ್ರಸಾರಾಂಗದ ಹಿರಿಯ ವ್ಯವಸ್ಥಾಪಕರಾಗಿ ಹಳ್ಳಿಗಾಡುಗಳಿಗೆ ಪತ್ರಿಕೆ ತಲುಪುವಂತೆ ಮಾಡಿದ, ಏಜೆನ್ಸಿಗಳ ಸಂಖ್ಯೆಯನ್ನು ಹೆಚ್ಚು ಮಾಡಿದ, ಪತ್ರಿಕಾ ವಿತರಕರ ಚಿಂತನೆಗಳಿಗೆ ಸದಾ ಸ್ಪಂದಿಸುವ ಹೃದಯವಂತರು. ಶ್ರೀಯುತ ಹರೀಶ್, indianexpress ಪತ್ರಿಕೆಯ ಪ್ರಸಾರಾಂಗದ ಹಿರಿಯ ವ್ಯವಸ್ಥಾಪಕರು. ಪತ್ರಿಕಾ ವಿತರಕರಿಗೆ ಸರ್ಕಾರವು ಕಲ್ಪಿಸಬೇಕಾದ ಸೌಲಭ್ಯಗಳ ಬಗ್ಗೆ ಧ್ವನಿ ಎತ್ತಿದ ಪ್ರಮುಖರಲ್ಲಿ ಇವರ ಪಾತ್ರವೂ ಬಹಳ ಮುಖ್ಯ.
ಹಿಂಗೆ ತಕ ತಗೊಂಡು ನನಗೆ.
ಧನ್ಯವಾದಗಳು. ದಯಮಾಡಿ.